J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ತೋಳ ಮತ್ತು ಮೇಕೆ ಮರಿಗಳ ಕಥೆಯನ್ನು ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ರೀತಿ ಕಥೆಗಳನ್ನು ನಾನು ಹಾಕ್ತಾ ಇರ್ತೀನಿ. ಹಾಗೆ ಒಂದು ಲೈಕ್ ಮಾಡಿ. ಒಂದು ಹಸಿರಾದ ಹುಲ್ಲುಗಾವಲಿನ ಪ್ರದೇಶದಲ್ಲಿ ಒಂದು ಮೇಕೆ ತನ್ನ ಏಳು ಮರಿಗಳೊಂದಿಗೆ ವಾಸವಾಗಿತ್ತು. ಆ ಮೇಕೆ ತನ್ನ ಮರಿಗಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿತ್ತು. ಬೇರೆ ಪ್ರಾಣಿಗಳಿಂದ ಅವರನ್ನು ರಕ್ಷಿಸುತ್ತಿತ್ತು. ಹೀಗಿರುವಾಗ ಒಂದು ತೋಳ ಆ ಮರಿಗಳನ್ನು ತಿನ್ನಲು ಹೊಂಚು ಹಾಕುತ್ತಿತ್ತು. ತಾಯಿ ಇಲ್ಲದ ಸಮಯ ನೋಡಿಕೊಂಡು ಆ ಮರಿಗಳನ್ನೆಲ್ಲ ತಿನ್ನಬೇಕೆಂದು ಹಂಬಲಿಸುತ್ತಿತ್ತು. ಆ ಮೇಕೆ ಇರುವ ಪ್ರದೇಶದ ಸುತ್ತಮುತ್ತನೇ ಓಡಾಡುತ್ತಿತ್ತು. ಒಂದು ದಿನ ತಾಯಿ ಮೇಕೆ ತನ್ನ ಮರಿಗಳಿಗೆ ಹೇಳಿದಳು, ಮಕ್ಕಳೇ, ನಾನಿವತ್ತು ಹೊರಗಡೆ ಹೋಗಿ ಏನಾದರೂ ನಿಮಗೆ ಹೊಸ ತಿಂಡಿಗಳನ್ನು ತರುತ್ತೇನೆ. ನೀವು ಇಲ್ಲಿ ಮನೆಯೊಳಗಡೆ ಇರಿ, ಯಾರು ಬಂದರೂ ಬಾಗಿಲು ತೆಗಿಬೇಡಿ, ನಾನು ಬಂದು ಕರೆದರೆ ಮಾತ್ರ ಬಾಗಿಲು ತೆಗೀರಿ ಎಂದು ಹೇಳಿತು. ನನ್ನ ಧ್ವನಿ ಮೆದುವಾಗಿರುತ್ತದೆ ಮತ್ತು ನನ್ನ ಕಾಲುಗಳು ಬಿಳಿಯಾಗಿರುತ್ತದೆ. ಇದನ್ನೆಲ್ಲ ಗಮನಿಸಿಕೊಂಡು ನೀವು ಬಾಗಿಲು ತೆಗೆಯಿರಿ, ಇಲ್ಲ ಅಂದರೆ ಬಾಗಿಲು ತೆಗಿಬೇಡಿ. ಆ ತೋಳ ಬರುವ ಸಾಧ್ಯತೆ ಇದೆ, ಹಾಗಾಗಿ ನೀವು ಯಾರಿಗೂ ಬಾಗಿಲನ್ನು ತೆಗಿಬೇಡಿ ಎಂದು ಹೇಳಿತು. ಆಗ ಆ ಮರಿಗಳು, ಆಗಲಿ, ನಾವು ಯಾರು ಬಂದರೂ ಬಾಗಿಲು ತೆಗೆಯುವುದಿಲ್ಲ ಅಮ್ಮ ಎಂದು ಹೇಳಿದವು. ಇದೇ ಸಮಯಕ್ಕಾಗಿ ಕಾಯುತ್ತಿದ್ದ ಆ ತೋಳ ಬಾಗಿಲ ಬಳಿ ಬಂದು ಗಡಸು ಧ್ವನಿಯಲ್ಲಿ, ನಾನು ನಿನ್ನ ಅಮ್ಮ ಬಂದಿದ್ದೀನಿ, ಬಾಗಿಲು ತೆಗಿ ಎಂದು ಹೇಳಿತು. ಆಗ ಆ ಮೇಕೆ ಮರಿಗಳು, ನೀನು ನನ್ನ ಅಮ್ಮ ಅಲ್ಲ, ನನ್ನ ಅಮ್ಮನ ಧ್ವನಿ ಹೀಗಿಲ್ಲ, ತುಂಬ ನಯವಾಗಿರುತ್ತೆ ಎಂದು ಹೇಳಿದವು. ಮತ್ತೆ ಸ್ವಲ್ಪ ಸಮಯ ಬಿಟ್ಟು ಮತ್ತೋಳ ಮತ್ತೆ ಬಂತು. ನಾನು ನಿಮ್ಮ ಅಮ್ಮ ಬಂದಿದ್ದೀನಿ, ನಿಮಗೆ ಹಣ್ಣುಗಳನ್ನು ತಂದಿದ್ದೀನಿ, ಬಾಗಿಲು ತೆಗಿ ಎಂದು ಹೇಳಿತು ನಯವಾದ ಧ್ವನಿಯಲ್ಲಿ. ಮತ್ತೆ ಆ ಮೇಕೆ ಮರಿಗಳು ಇಣುಕಿ ನೋಡಿ, ನೀನು ನನ್ನ ಅಮ್ಮ ಅಲ್ಲ, ಅಮ್ಮನ ಕಾಲು ತುಂಬ ಬಿಳಿಯಾಗಿದೆ, ನಿನ್ನ ಕಾಲು ಕಪ್ಪಾಗಿದೆ ಎಂದು ಹೇಳಿದವು. ಆಗ ಆ ತೋಳ ಮತ್ತೆ ಹೋಗಿ ತನ್ನ ಕಾಲುಗಳಿಗೆ ಬಣ್ಣವನ್ನು ಬಳಿದುಕೊಂಡು ಬರಲು ನಿಶ್ಚಯಿಸಿತು. ಹಾಗೆ ಬಿಳಿಯ ಬಣ್ಣವನ್ನು ತನ್ನ ಕಾಲಿಗೆ ಹಚ್ಚಿಕೊಂಡು ಮತ್ತೆ ಬಂದಿತು. ಮತ್ತೆ ಅದೇ ರೀತಿ ನಯವಾದ ಧ್ವನಿಯಲ್ಲಿ, ಮಕ್ಕಳೇ, ನಾನು ನಿನ್ನ ಅಮ್ಮ ಬಂದಿದ್ದೀನಿ, ಬಾಗಿಲು ತೆಗೀರಿ, ನಾನು ನಿಮಗೆ ಒಳ್ಳೆಯ ಹಣ್ಣುಗಳನ್ನು ತಂದಿದ್ದೇನೆ ಎಂದು ನಯವಾಗಿ ಹೇಳಿತು. ಆಗ ಆ ಮೇಕೆ ಮರಿಗಳು ಹಿಂದೆ ಮುಂದೆ ಯೋಚನೆಯೇ ಮಾಡಿದ ಮಾಡದೆ ಓ ಅಮ್ಮನೇ ಇರಬೇಕು ಎಂದು ಬಾಗಿಲು ತೆರೆದವು. ಆ ತೋಳ ಅವರನ್ನು ಅಟ್ಟಿಸಿಕೊಂಡು ಬಂದಿತ್ತು. ಹಾಗೆ ಎಲ್ಲ ಮರಿಗಳು ಬೇರೆ ಬೇರೆ ಕಡೆ ಅಡಗಿ ಕುಳಿತವು. ಆದರೂ ಕೂಡ ಆ ತೋಳ ಅದನ್ನು ಎಲ್ಲ ಮರಿಗಳನ್ನು ಒಂದೊಂದಾಗಿ ತಿನ್ನಲು ಪ್ರಾರಂಭಿಸಿತು. ಆದರೆ ಒಂದು ಮರಿ ಮಾತ್ರ ಅದನ್ನು ತಪ್ಪಿಸಿಕೊಂಡು ಓಡಿಹೋಯಿತು. ಆ ತೋಳಕ್ಕೆ ಒಂದು ಮರಿ ಸಿಗಲೇ ಇಲ್ಲ. ಅದು ಹೇಗೋ ತಪ್ಪಿಸಿಕೊಂಡು ಬೇರೆ ಕಡೆ ಹೋಗಿ ಅದು ಅಡಗಿ ಕುಳಿತು ಆ ತೋಳಕ್ಕೆ ಕಾಣಿಸಲೇ ಇಲ್ಲ. ಅದು ಒಂದು ಮರಿ, ಆ ಮೇಕೆಯ ಏಳು ಮರಿಯಲ್ಲಿ ಒಂದು ಮರಿ ಮಾತ್ರ ಆ ತೋಳಕ್ಕೆ ಸಿಗಲೇ ಇಲ್ಲ. ಅದು ಕಣ್ಣು ತಪ್ಪಿಸಿ ಪರಾರಿಯಾಯಿತು. ಅಷ್ಟೊತ್ತಿಗೆ ಕಾಡಿಗೆ ಹೋದ ಆ ಮೇಕೆ, ತಾಯಿ ಮೇಕೆ ಮನೆಗೆ ಮರಳಿತು. ಮನೆಯಲ್ಲಿ ಯಾರೂ ಇಲ್ಲದ್ದನ್ನು ಕಂಡು ತುಂಬ ದುಃಖಿತವಾಯಿತು. ಮನೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಒಂದು ಮರಿ ಮಾತ್ರ ಬಂದು ತಾಯಿಗೆ ನಡೆದ ವಿಷಯವನ್ನೆಲ್ಲ ಹೇಳಿತು. ಇದರಿಂದ ಮೇಕೆಗೆ ತುಂಬ ದುಃಖವಾಯಿತು. ಆ ತೋಳವಿರುವ ಜಾಗ ಆ ಮೇಕೆಗೆ ತಿಳಿದಿತ್ತು. ಹಾಗಾಗಿ ಆ ತೋಳ ಒಂದು ಕಡೆ ಮಲಗಿಕೊಂಡಿತ್ತು. ಅದು ಮರಿಗಳನ್ನೆಲ್ಲ ತಿಂದು ಹೊಟ್ಟೆ ಭಾರವಾಗಿ ನಿದ್ರಿಸುತ್ತಿತ್ತು. ಆ ಸಮಯದಲ್ಲಿ ತೋಳ ಅದರ ಬಳಿ ಹೋಗಿ ಐದಾರು ಕಲ್ಲುಗಳನ್ನು ತೆಗೆದುಕೊಂಡು ಹೋಯಿತು. ಆ ತೋಳ ಗಾಢ ನಿದ್ರೆಯಲ್ಲಿತ್ತು. ಈ ತಾಯಿ ಮೇಕೆ ಮತ್ತು ಒಂದು ಮರಿ ಇತ್ತಲ್ಲ, ಅದು ಈ ತೋಳದ ಬಳಿ ಬಂದು ಅದರ ಹೊಟ್ಟೆಯನ್ನು ಸೀಳಿ ಎಲ್ಲ ಮರಿಗಳನ್ನು ಹೊರತೆಗೆದವು. ಹಾಗೆಯೇ ಆ ಮರಿಗಳಿದ್ದ ಜಾಗದಲ್ಲಿ ಹೊಟ್ಟೆಯಲ್ಲಿ ಆ ಕಲ್ಲುಗಳನ್ನು ತುಂಬಿಸಿ ಮತ್ತೆ ಹೊಲಿಗೆ ಹಾಕಿ ಅದನ್ನು ಭದ್ರವಾಗಿ ತಾವು ಮರಳಿ ಮನೆಗೆ ಬಂದವು. ಹಾಗೆಯೇ ಆ ತೋಳಕ್ಕೆ ಎಚ್ಚರವಾಯಿತು. ಹೊಟ್ಟೆ ತುಂಬ ಭಾರವೆನಿಸಿತು. ಹಾಗೆ ನೀರು ಕುಡಿಯೋಣ ಎಂದು ನದಿಗೆ ಹೋಯಿತು. ಅಲ್ಲಿ ನದಿಯಲ್ಲಿ ಜಾರಿ ಬಿದ್ದು ಸತ್ತು ಹೋಯಿತು. ಹೀಗೆ ಆ ಮೇಕೆ ಮತ್ತು ಮೇಕೆ ಮರಿಗಳು ಚೆನ್ನಾಗಿ ಆರೋಗ್ಯವಾಗಿ ಸಂತೋಷದಿಂದ ಕಾಲ ಕಳೆದವು. ಅವರಿಗೆ ತೊಂದರೆ ಕೊಡುತ್ತಿದ್ದ ತೋಳ ಸತ್ತು ಹೋಯಿತು. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.